ಬರುತ್ತೆ ಬರುತ್ತೆ. ನಮ್ಮ ನೋಡ್ಲಿಕ್ಕೆ ನೀವು ಬಂದಿದ್ದೀರ, ನಿಮ್ಮ ನೋಡ್ಲಿಕ್ಕೆ ನಾವು ಬರಬಾರ್ದ? ನಿಮ್ಮ ನೋಡ್ಲಿಕ್ಕೆ ಬಂದಿದ್ದು ನಾನು. Thank you so much. ನೀವೆಲ್ಲರ ಪ್ರೀತಿಗೆ ನಾನು ಆಭಾರಿ, ಮೈಸೂರಿಗೆ ಆಭಾರಿ, ಇಡೀ ಕರ್ನಾಟಕ ಆಭಾರಿ. Thank you, thank you so much. ನಿಮ್ಮನ್ನೆಲ್ಲ ನೋಡಿ ಖುಷಿ ಆಗ್ತಾ ಇದೆ. ಮೂರನೇ ವಾರಕ್ಕೆ ನಿಮ್ಮನ್ನ ಬಂದು ಭೇಟಿ ಆಗೋ ತರ ಆಯ್ತು. Thank you. ಏನ thank you, thank you so much. ಆ ಬರ್ತೀನಿ ನಮ್ಮ ಕೆಳಗಡೆ ಬರ್ತೀನಿ ನಾನು ಆವಾಗ. ಯಾಕಂದ್ರೆ ಬಿಡಲ್ಲ, ಎಲ್ಲ ತಳ್ಳಿರ್ತಾರೆ. ನನಗೆ ಆಸೆ, ಬಟ್ ಏನ್ ಮಾಡೋದು ಹೇಳು. Thank you so much. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ, ಪಾಪ ನಮ್ಮ ಮಕ್ಕಳಿಗೆ thank you so much ಅಮ್ಮ. ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ಲರಿಗೂ. ಇನ್ನು ಇನ್ನು ನೋಡದೆ ಇರೋರೆಲ್ಲರೂ ಹೇಳಿ ನೋಡೋದಕ್ಕೆ ಹಲವಾರು ಜನ ನೋಡಿದ್ರ. ಕನ್ನಡ ಸಿನಿಮಾ ಒಂದು ಈ ಮಟ್ಟಕ್ಕೆ ಕೂಡ ತಲುಪುತ್ತೆ ಅನ್ನೋದಕ್ಕೆ ನೀವೇ ಉದಾಹರಣೆ ಈ ಸಿನಿಮಾ ತಲುಪಿದ್ದಕ್ಕೆ. Thank you ಅಣ್ಣ, thank you so much, thank you. ಎಲ್ಲ ಮಹಿಳೆಯರಿಗೆ thank you so much. Cinema ಕೊನೆಯಲ್ಲಿ ಸ್ತ್ರೀ ಶಕ್ತಿ ಹೇಗೆ ಎಲ್ಲ ತಾಯಂದಿರು ಒಂದು ಸಿನಿಮಾ ನೋಡ್ಬೇಕಂತ ಹೇಳಿ thank you so much. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. Thank you ಅಮ್ಮ, thank you. ಇದು ದೊಡ್ಡ ಋಣ. ಈ ಋಣ ತೀರಿಸೋ ಕೆಲಸ ಪ್ರತಿ ಸಿನಿಮಾದಲ್ಲಿ ಇನ್ನು ಹೆಚ್ಚೆಚ್ಚು ಎಫರ್ಟ್ ಹಾಕ್ತೀವಿ, ಇನ್ನು ಹೆಚ್ಚು ಕಷ್ಟಪಟ್ಟು, ಇನ್ನು ಇಷ್ಟಪಟ್ಟು, ಇನ್ನೂ ಒಳ್ಳೊಳ್ಳೆ ಕಥೆಯನ್ನು ನಿಮ್ಗೆ ಹೇಳುವಂತ ಪ್ರಯತ್ನ ಮಾಡ್ತಾ ಮಾಡ್ತಾ ನಿಮ್ ಋಣ ತೀರಿಸೋ ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ ನಾನು. Thank you. ಬೆಳಿಗ್ಗೆ ಬಂದು ಚಾಮುಂಡೇಶ್ವರಿ ದರ್ಶನ ಆಯ್ತು, ನಂಜನಗೂಡಿಗೆ ಹೋಗಿ ಬಂದೆ. ನಾಳೆಗೆ ಕಾಶಿಗೆ ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲಿ ದೇವರ ಆಶೀರ್ವಾದ ತಗೊಂಡು ಬರ್ತೀನಿ. ಈ ಎಲ್ಲ ಯಶಸ್ಸಿಗೆ ಕಾರಣ ಆಗಿರೋ ಎಲ್ರಿಗೂ thanks ಹೇಳ್ತಾ thank you so much. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ಕೊಡ್ತೀನಿ. Thank you. ಎಲ್ಲರಿಗೂ ಒಂದು ಫೋಟೋ ಕೊಡೋದು ಕಷ್ಟ, ಬಟ್ ನಾನು ನಿಮ್ ಜೊತೆ ಒಂದು ಫೋಟೋ ತಗೋಬೋದಲ್ಲ, ಕರೆಕ್ಟಾ? Yes, thank you.
ಇರೋಣ ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ. ಅವ್ರೆ ಇರೋಣ.
ನೀವು ಹೇಳ್ತೀರಿ. ಬನ್ನಿ ಸರ್, ಈ ಕಡೆ ಬಂದ್ಬಿಡಿ.
ಮೇಲೆ ಹೋಗ್ಬೇಕು.
ಕಷ್ಟ ನಷ್ಟಗಳನ್ನ, ಆ ಅಡೆತಡೆಗಳನ್ನ ದಾಟಿ ಸಾಗಿ ಒಂದು ಹಂತಕ್ಕೆ ತಲುಪೋದೇ ಒಂದು ಲೈಫಿನ ಒಂದು ಓವರ್ ಆಲ್ ಸಮರಿ ಅಲ್ಲೇ ಇದೆ. ಹಾಗಾಗಿ ಈ ತರದ ಒಂದು ಅಂದ್ರೆ ಒಂದು ದೈವ ಭಕ್ತಿಯ ವಿಚಾರವಾಗಿ ಒಂದು ಡಿವೋಷನಲ್, ಒಂದು ಡಿವೈನ್ ಫಿಲ್ಮ್ ನ ಹೇಳಕ್ ಹೊರಟಾಗ ನಮಗೆ ಪರೀಕ್ಷೆಗಳು ಆಗೇ ಆಗುತ್ತೆ. ಆ ಪರೀಕ್ಷೆಗಳನ್ನ ಮೀರ್ಬೇಕಾಗತ್ತೆ. ಸೊ ಹೇಳ್ತಾರಲ್ಲ, ಅಣ್ಣವ್ರು ಹೇಳ್ತಿದ್ರು ಅಂದ್ರೆ ಅಭಿಮಾನಿ ದೇವರುಗಳು ಅಂತ. ಆ ದೇವರನ್ನು ತಲುಪಬೇಕಂತಂದ್ರೆ ಅಷ್ಟು ಸುಲಭವಾಗಿ ತಲುಪಕ್ಕಾಗಲ್ಲ. ಅದು ನನಗೆ ಮೊದಲನೇ ಅದ್ರದ್ದು ಅರಿವಿತ್ತು. ಸೊ ಹಾಗಾಗಿ ಅದು ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ನಾನು ಇಡೀ ತಂಡಕ್ಕೆ ಒಂದೇ ಒಂದು ಒಂದು ಎನರ್ಜಿನ ಕೊಟ್ಕೊಂಡು ಎಲ್ಲರೂ ಒಟ್ಟಿಗೆ ಸಾಕ್ಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಮೋಟಿವೇಟ್ ಮಾಡಿದ ಅದೇ ವಿಷಯ ಇತ್ತು. ನಾವು ಮೈಂಡ್ ಸೆಟ್ ಮಾಡ್ಕೊಳ್ಳಿ ಪ್ರತಿಯೊಬ್ರು. ಇದು ಎಲ್ಲ ಸಿನಿಮಾ ಮಾಡಿದಾಗ ಆಗಲ್ಲ ನಮ್ಗೆ. ಈ ಸಿನಿಮಾಕ್ಕೆ ನಾವು ಇನ್ನಷ್ಟು ಎಫರ್ಟ್ ಹಾಕ್ಬೇಕಾಗತ್ತೆ. ಅದು ಹಾಕಿದ ಮೇಲೆ ದೇವರು ನಮ್ಗೆ ಆಶೀರ್ವಾದ ಮಾಡಕ್ ಸಾಧ್ಯ ಅಂತ. ಈಗ ಅಭಿಮಾನಿ ದೇವರುಗಳ ಆಶೀರ್ವಾದ ಮಾಡ್ತಾ ಇದ್ದಾರೆ, ಅದು ನೋಡೋದು ಖುಷಿ ಆಗುತ್ತೆ.
ಸರ್, ಮತ್ತೊಂದು ಚಾಪ್ಟರ್ ಬರುತ್ತೆ.
ಟೈಮ್ ತಗೊಳುತ್ತೆ, ಆ ಕಥೆಗಳಿದೆ, ಖಂಡಿತವಾಗಿ ಬರುತ್ತೆ. ಹೇಳ್ತೀವಲ್ಲ ಫಿಲ್ಮ್ ಎಂಡಲ್ಲಿ,
ಅದೇ ಎರಡು ಮೂರು ನಾಲ್ಕು ಆಗಿ ಬರುತ್ತೆ.
ಅದು ನಾನು ಈಗ ಹೇಳಕ್ಕಾಗಲ್ಲ.
ದೈವಗಳನ್ನ ಅಣಕಿಸುವಂತಹ ಕೆಲಸಗಳು ಸಾಕಷ್ಟು ಆಗ್ತಿದೆ ಸರ್. ಜಾಲತಾಣದಲ್ಲೂ ಕೂಡ ಸಾಕಷ್ಟು ವಿರೋಧ ಕೂಡ ಬರ್ತಿದೆ ಸರ್ ತುಳುನಾಡಿನ ಭಾಗದಲ್ಲಿ.
ಇಲ್ಲ, ಸಾಕಷ್ಟು ಅಂತಂದ್ರೆ ಕೆಲವೊಂದು ಭಾಗದಲ್ಲಿ ಕೆಲವೊಂದಷ್ಟು ಈ ಸೋಷಿಯಲ್ ಮೀಡಿಯಾ ಒಂದಷ್ಟು ಕೆಲವು ಹುಡುಗರುಗಳಿಗೆ ಅದರ ಅರಿವಿಲ್ಲದೆ ಥಿಯೇಟರ್ ಅಲ್ಲಿ ಆಗ್ಬೋದು ಅಥವಾ ಬೇರೆ ಬೇರೆ ಜಾಗದಲ್ಲಿ ಬೇರೆ ರಾಜ್ಯಗಳಲ್ಲಿ ಆಗ್ಬೋದು ಮಾಡ್ತಾ ಇದ್ದಾರೆ. ಆ ಮಾಡಿದಾಗ ನಾವು ಅವರಿಗೆ ಪದೇ ಪದೇ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಅಥವಾ ಮಾಡ್ಬೇಡಿ ಅಂತ ಅನ್ಕೊಂಡು. ಯಾಕಂದ್ರೆ ಒಂದು ಸಿನಿಮಾ ಅಂದಾಗ ಅದ್ರ ಕತೆ ಹೇಳ್ತೀವಿ ನಾವು, ಅದ್ರಲ್ಲಿ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಗಳಿರುತ್ತೆ, ಮನೋರಂಜನೆ ಬೇಕಾಗಿರುವಂತ ಎಲ್ಲ ವಿಚಾರಗಳಿರುತ್ತೆ. ಅದನ್ನ ಮೀರಿ ಇದು ಒಂದು ಡಿವೈನ್ ಸಿನಿಮಾ ಆಗಿ ನಾವು ಮಾಡಕ್ ಹೊರಟಿರುವಂತದ್ದು ದೈವ ಶಕ್ತಿಯ ಬಗ್ಗೆ ಹೇಳುವಂತ ವಿಚಾರ. ಬಟ್ ಆ ದೈವಕ್ಕೆ ಸಂಬಂಧಪಟ್ಟಿರುವ ವಿಚಾರಗಳನ್ನ ಎಲ್ಲೂ ಕೂಡ ಅದನ್ನ ಸಿನಿಮಾ ಟ್ರೀಟ್ ಮಾಡಿಲ್ಲ. ನಮ್ಮಲ್ಲೇ ಒಂದು ಕೋಲ ನಡೆದ್ರೆ ಅಥವಾ ದೈವಕ್ಕೆ ಏನೋ ಒಂದು ಪೂಜೆ ಪುನಸ್ಕಾರಗಳು ಮಾಡಿದ್ರೆ ನಾವು ಹೇಗೆ ನಡ್ಕೊಳ್ತೀವೋ ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಮಾಡಿರೋಂಥದ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ರಿಕ್ವೆಸ್ಟ್ ಮಾಡೋದಷ್ಟೇ, ಅದನ್ನು ಹೊರಗಡೆ ಮಾಡ್ಬೇಡಿ. ಸಿನಿಮಾ ಮಾಡ್ಬೇಕಾದ್ರೆ ಆ ಪೋರ್ಷನ್ ಯಾವ್ದನ್ನು ಸಿನಿಮಾ ತರದಲ್ಲಿ ಟ್ರೀಟ್ ಮಾಡಿಲ್ಲ. ಹಾಗಾಗಿ ಎಲ್ರಿಗೂ ನೋಡಿ ಇಷ್ಟು ಇಷ್ಟಪಟ್ಟಿದ್ದೀರಾ. ಜೊತೆಗೆ ನಮ್ಗೆ ಇನ್ನೊಂದು ರಿಕ್ವೆಸ್ಟ್, ದಯವಿಟ್ಟು ಹೊರಗಡೆ ಆ ತರದಲ್ಲಿ ಮಾಡ್ಬೇಡಿ. ಯಾಕಂದ್ರೆ ನಾನು ಕೂಡ ಒಬ್ಬ ದೈವಾರಾಧಕ, ದೈವವನ್ನು ನಂಬುವನು. ನನ್ನ ಮನೆಯಲ್ಲೂ ದೈವ ಇದೆ, ದೇವಸ್ಥಾನಗಳಿದೆ. ಅದೇ ತರದಲ್ಲಿ ನಮ್ಗಂತೂ ನಮ್ಮ ಇಡೀ ಒಂದು ಭಾಗ ಇದೆ, ಒಂದು ಇಡೀ ಒಂದು ಅವಿಭಾಜ್ಯ ದಕ್ಷಿಣ ಕನ್ನಡ, ನಮ್ಮ ತುಳುನಾಡು ಎಲ್ಲವೂ ಸೇರ್ಕೊಂಡು. ಸೊ ಅದನ್ನ ನಂಬುವಂತವರಿಗೆ ಅದು ತುಂಬಾ ಹರ್ಟ್ ಆಗುತ್ತೆ.
ಸರ್, ಕನ್ನಡ ಚಿತ್ರರಂಗಕ್ಕೆ ಉಳಿಗಾಲ ಇಲ್ಲ ಅಂತ ಹೇಳ್ತಿದ್ರು ಸರ್. ಸ್ಟಾರಿಸಮ್ ಇತ್ತು, ಈ ತರದೆಲ್ಲ ಬೆಳವಣಿಗೆಗಳಿತ್ತು. ಇದ್ರ ನಡುವೆ ಕಾಂತಾರ ಅತ್ಯು- ಅತ್ಯುತ್ತಮವಾಗಿ ಇಡೀ ವಿಶ್ವಾದ್ಯಂತ ತೆರೆ ಕಂಡು ಅದು ಪ್ರದರ್ಶನ ಕಾಣ್ತಿದೆ ಸರ್. ಈ ಸಂದರ್ಭಕ್ಕೆ ಕನ್ನಡ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಿ?
ಕನ್ನಡ ಪ್ರೇಕ್ಷಕರಿಗೆ ಹೇಳೋದಕ್ಕೆ ಏನಿದೆ, ನಾವು ಅಂದ್ರೆ ಒಳ್ಳೆ ಸಿನಿಮಾ ಬಂದಾಗ ಯಾವತ್ತೂ ಕೈ ಬಿಟ್ಟಿಲ್ಲ ಅವರು. ನಾವೇನ್ ಹೇಳೋದಿದೆ, ಅವರೇ ಹೇಳ್ತಿದಾರೆ ನಮ್ಗೆ ಒಳ್ಳೆ ಸಿನಿಮಾ ಕೊಡಿ ನಾವು ನೋಡ್ತೀವಿ ಅಂತ ಅನ್ಕೊಂಡು. ಅವ್ರಿಗೆ ಹೇಳೋಷ್ಟೆಲ್ಲ ದೊಡ್ಡವರಲ್ಲ ನಾವು, ಅವ್ರು ನಮ್ಗೆ ಹೇಳ್ತಾ ಇದ್ದಾರೆ ನೀವು ಒಳ್ಳೆ ಸಿನಿಮಾಗಳು ಮಾಡಿದ್ರೆ ನಿಮ್ ಜೊತೆಗೆ ನಾವ್ ಇದೀವಿ ಅಂತ ಅನ್ಕೊಂಡು. ಅಂದ್ರೆ ಆ, ಇಷ್ಟು ಒಂದು ದಾಖಲೆ ಮಟ್ಟಕ್ಕೆ ಒಂದು ಜನರು ಫುಟ್ಬಾಲ್ ಅಂತ ಹೇಳ್ಬೋದು ಥಿಯೇಟರ್ಗೆ ಬರ್ತಿರೋದು ಜನರ ಸಂಖ್ಯೆಯನ್ನು ತಗೊಂಡ್ರೆ ಒಂದು ಆ, ಈಗ ಮೈಸೂರಲ್ಲಿ ಆಗ್ಬೋದು ಎಷ್ಟೊಂದು ಶೋಗಳು ಹೌಸ್ಫುಲ್ ಆಗ್ತಿರುವಂತದ್ದು, ಹಳ್ಳಿ ಹಳ್ಳಿಯಲ್ಲಿ ಸಿಂಗಲ್ ಸ್ಕ್ರೀನ್ಗಳಲ್ಲಿ ತುಂಬಾ ದಿನ ಬಂದಾಗಿರುವಂತಹ ಥಿಯೇಟರ್ಗಳು ಅಥವಾ ಸೀಟಿನ ವ್ಯವಸ್ಥೆ ಇಲ್ಲದೆ ಇರುವಂತದ್ದು ಎಷ್ಟೋ ಜನ ಅಭಿಮಾನಿಗಳು ವಿಡಿಯೋಗಳನ್ನ ಹಾಕಿ ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡಿದ್ ನಾನು ನೋಡಿದೆ ನಾನು. ಸೊ ಅವ್ರ ಬೆಂಚ್ಗಳನ್ನ ಈ ತರ ಟೇಬಲ್ ಎಕ್ಸ್ಟ್ರಾ ಚೇರ್ಗಳನ್ನೆಲ್ಲ ಇಟ್ಕೊಂಡು ನೋಡ್ತಾ ಇದಾರಲ್ಲ, ಸೊ ಅದು ನಮ್ಮಲ್ಲಿ ಆ, ಅದ್ರ ಬಗ್ಗೆ ಒತ್ತು ಕೊಡ್ಬೇಕು. ಇನ್ನು ಹೆಚ್ಚು ಚಿತ್ರಮಂದಿರಗಳು ಜನರಿಗೆ ಬೇಕು. ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಯಾವತ್ತೂ ಕೈ ಬಿಟ್ಟಿಲ್ಲ ಅವ್ರು. ಸೊ ಅದು ಜನರಿಗೆ ಹೇಳೋದಿಲ್ಲ, ಜನ ನಮ್ಗೆ ಹೇಳ್ತಾ ಇದಾರೆ, ಅದನ್ನ ಕೇಳ್ಕೋಬೇಕು ನಾವು.
ಸರ್, ಏಕಕಾಲಕ್ಕೆ ಎರಡು ವಿಚಾರ ಸರ್. ಒಂದು ಮೈಸೂರು, ಇನ್ನೊಂದು ಗಾಯತ್ರಿ ಚಿತ್ರಮಂದಿರ ನೂರು ವರ್ಷಗಳ ಶತಮಾನ ಕಂಡಿದ್ದು. ಇಲ್ಲಿ ಸಾಕಷ್ಟು ಅಂತ ಅಣ್ಣವ್ರ ಚಿತ್ರ ಚಿತ್ರಗಳೆಲ್ಲವೂ ಕೂಡ ಹಂಡ್ರೆಡ್ ಡೇಸ್ ಹೋಗ್ತಿರುವಂತಹ ಚಿತ್ರ ಚಿತ್ರಮಂದಿರ. ಅಂತ ಚಿತ್ರಮಂದಿರದಲ್ಲಿ ನಿಮ್ಮ ಕಾಂತಾರ ಚಿತ್ರ.
ಅಂದ್ರೆ ಗಾಯತ್ರಿ ಚಿತ್ರಮಂದಿರಕ್ಕೆ ನಮಗೂ ಒಂದು ಸ್ಪೆಷಲ್ ಕನೆಕ್ಷನ್. ಯಾಕಂದ್ರೆ ಹಿಂದೆ ನಾನು ಇಲ್ಲಿ ಇನ್ನೊಂದು ಸಿನಿಮಾ ಶೂಟಿಂಗ್ ಕೂಡ ಮಾಡಿದ್ದೆ ಇಲ್ಲಿ. ಅಂಡ್ ಅದ್ರ ಜೊತೆಗೆ ಕನ್ನಡ ಚಿತ್ರರಂಗಕ್ಕೆ ಇರುವಷ್ಟು ಇತಿಹಾಸವೇ ಇದೆ. ಆದ ಹತ್ತತ್ರ ನೂರು ವರ್ಷ ಅಂತಂದ್ರೆ ಸೊ ಅಷ್ಟೇ ಹತ್ರಕ್ಕೆ ಬರುತ್ತೆ. ಆ, ತುಂಬಾ ಒಂದು ಒಂಥರ ಮೈಸೂರೇ ನಮ್ಮ ಒಂದು ಹೆರಿಟೇಜ್. ಇಲ್ಲಿನ ಎಲ್ಲ ನಮ್ಮ ಒಂದು ಸಾಂಸ್ಕೃತಿಕ ನಗರಿ ಅಥವಾ ನಮ್ಮ ಎಲ್ಲ ಹಿಂದಿನ ಎಲ್ಲಾ ವಿಚಾರಗಳು ಇವತ್ತು ಉಳಿಸ್ಕೊಂಡಿರೋದು. ಅದರಲ್ಲಿ ಒಂದು ಚಿತ್ರಮಂದಿರನೂ ಕೂಡ ಒಂದು ಇವತ್ತು ಉಳ್ಕೊಂಡಿರೋದು ಇದೆಯಲ್ಲ, ಅದರಲ್ಲಿ ಇಷ್ಟು ಜನ ಪ್ರೇಕ್ಷಕರು ಇಲ್ಲಿ ಬರೋದಕ್ಕೆ ಒಂಥರ ವಾಪಸ್ ನಮ್ಮ ಸ್ನೇಹಿತರ ಮನೆಗೆ ಬಂದಿದ್ದು ಒಂದು ಫೀಲಿಂಗ್ ಇಲ್ಲಿ. ಸೊ ಯಾವತ್ತೂ ಒಂದು emotion.
Thank you sir, thanks sir. ಇದಿಷ್ಟು ರಿಷಬ್ ಶೆಟ್ಟಿ ಅವರ ಮಾತು.
ಇವತ್ತಿಗೆ ಜನರು ಕೊಡ್ತಿರುವಂತಹ ಪ್ರೀತಿಗೆ ಅಂತ ನೋವುಗಳ ಲೆಕ್ಕಕ್ಕೆ ಬರಲ್ಲ ಯಾವತ್ತು. ಅದು ನಿಮ್ಗೋಸ್ಕರ ಮಾಡಿರುವಂತದ್ದು. ಅವಾಗ ಅಂತದೆಲ್ಲ ಆದಾಗೆಲ್ಲ ಅದನ್ನ ಮೀರಿ ಆ, ಅದೊಂದು ಶಕ್ತಿ ಅಂದ್ರೆ ಆ, ಅದೇನೋ ಒಂದು ಪುಷ್ ಮಾಡ್ತಾ ಇರುತ್ತೆ ನಮ್ಮನ್ನ.
ಪೂಜಾರಿ
ಅದ್ರಲ್ಲಿ ಸುಮಾರು ಸುಮಾರು ಕಡೆ ಹಂಚ್ಕೊಂಡಿದ್ದೀನಿ ನಾನು ಅದ್ರ ಬಗ್ಗೆ. Thank you, thank you, thank you, thank you.
ಯಾರೇ ಲೋಕ.